ಇವತ್ತು ಅಡುಗೆನೂ ಕೂಡ ಏನೂ ಮಾಡಲಿಲ್ಲ, ಮೊಸರನ್ನ ಉಪ್ಪಿನಕಾಯಿ ತಿಂತಾ ಇದ್ದೀವಿ. ಮನುಗೆ ಮೊಸರನ್ನ ಇಷ್ಟ, ಅವರೇ ಹೇಳಿದ್ದು ಅನ್ನ ಮಾಡಿಬಿಡು ಕರ್ಡಲ್ಲಿ ತಿನ್ಕೊಳ್ಳೋಣ ಅಂತ.
ಎಸ್.
ಸೊ ಅವ್ರಿಗೆ ಈ ಸ್ಟೈಲಲ್ಲಿ ತಿನ್ನೋಕ್ಕೆ ಆಲ್ ಟೈಮ್ ಫೇವ್ರೆಟ್ ಅವ್ರದ್ದು. ಜಾಸ್ತಿ ಕರ್ಡ್ ಹಾಕ್ಕೊಂಡು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋದು.
ಕರೆಕ್ಟ್, ಆವಾಗಲೇ ಟೇಸ್ಟ್.
ಸೊ ಕರ್ಡ್ ರೈಸ್ ತಿಂದ್ಬಿಟ್ಟು ಹೋಗಿ ಮಲ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. 3 ಡೇಸಿಂದ ಇಬ್ರಿಗೂ ಕರೆಕ್ಟಾಗಿ ನಿದ್ದೆ ಆಗಿಲ್ಲ. ಲಾಸ್ಟ್ ನಾವು ಥರ್ಸ್ಡೇ ಅನ್ಸತ್ತಲ್ವ ಕರೆಕ್ಟಾಗಿ ನಿದ್ದೆ ಮಾಡ್ಕೊಂಡಿದ್ದಿದ್ದು.
ಎಲ್ಲ ದಿನಾನೂ ಬರೀ 5-5 ಅವರ್ ನಿದ್ದೆ ಮಾಡಿದ್ದು.
ನೈಟ್ ಮಲ್ಕೊಳ್ಳೋದು ಲೇಟು, ಎಡಿಟಿಂಗ್ ಎಲ್ಲ ಮುಗಿಸಿ ಅಪ್ಲೋಡ್ ಗಿಪ್ಲೋಡ್ ಎಲ್ಲ ಮುಗಿಸಿ. ಸೊ ನಿನ್ನೆ ವಿಡಿಯೋನ ಇವತ್ತು ನಮಗೆ ಪೋಸ್ಟ್ ಮಾಡೋಕ್ಕಾಗಲೇ ಇಲ್ಲ. ಅದೆಷ್ಟು ವಿಡಿಯೋ ಮಾಡಿದ್ದೀನಿ ಅನ್ನೋದನ್ನು ಕೂಡ ನೋಡೋಕ್ಕಾಗಿಲ್ಲ, ಫುಲ್ ಬ್ಯುಸಿ ಆಗೋದ್ವಿ. ಅದನ್ನೆಲ್ಲ ಟ್ರಾನ್ಸ್ಫರ್ ಮಾಡಿಕೊಂಡು ಎಡಿಟ್ ಮಾಡೋದಕ್ಕಾಗಲೇ ಇಲ್ಲ. ಸೊ ಹಾಗಾಗಿ ಪ್ರಾಬಬ್ಲಿ ನೆನ್ನೆದು ಇವತ್ತಿಂದು ಮಿಕ್ಸ್ ಮಾಡಿ ಹಾಕ್ಬಿಡ್ತೀಯಾ, ಹೆಂಗೆ ಮಾಡ್ತೀಯಾ?
ಹೌದು, ಮಿಕ್ಸ್ ಮಾಡಿ ನಾಳೆ ಹಾಕ್ತೀನಿ. ಇವತ್ತು ಬ್ರೇಕ್.
ಇವತ್ತು ಬ್ರೇಕು. ಸೊ ಕ್ಷಮಿಸಿ, ಅಡಚಣೆಗಾಗಿ ಕ್ಷಮೆ ಇರಲಿ. ರೆಗ್ಯುಲರ್ ವಿಡಿಯೋಸ್ ಬರುತ್ತೆ. ಹಿಂಗೆ ಒಂದೊಂದು ಸರಿ ಆದಾಗ ನೆನ್ನೆ ಗೊತ್ತಲ್ಲ, ನೋಡಿದ್ರಲ್ಲ, ಹಾಸ್ಪಿಟ್ಲಿಗೆ ಬೆಳಗ್ಗೆ 8:45 ಹೋಗಿ ರಾತ್ರಿ 10:45 11 ಗಂಟೆಲಿ ಬಂದಿದ್ದೀವಿ. ಎಕ್ಸಾಸ್ಟ್ ಆಗೋಗ್ಬಿಟ್ಟಿದ್ವಿ. ಆವಾಗ ಕೂತ್ಕೊಂಡು ಎಲ್ಲಿ ಎಡಿಟಿಂಗ್ ಎಲ್ಲ ಕಷ್ಟ ಆಗೋದು. ಹಾಗಾಗಿ ನಾನೇ ಅಂದೆ ಬೇಡ ಬಿಟ್ಬಿಡು, ನಾಳೆದು ಸೇರ್ಸಿ ಹಾಕೋಣ ಅಂತ. ಸೊ ಪ್ರಾಬಬ್ಲಿ ಆ ಕಂಟಿನ್ಯೂಟಿ ಸಿಗಬೇಕು ಅಂದರೆ ನಾನು ಇವತ್ತಿಂದು ಕವರ್ ಮಾಡಲೇಬೇಕಾಗತ್ತಲ್ಲ, 2 ಡೇದು ಮಿಕ್ಸ್ ಮಾಡಿ ಒಂದು ವಿಡಿಯೋ ಹಾಕ್ತೀನಿ.
ನಾಳೆ. ಓಕೆ.
ಓಕೆ.
2 hours later.
ಊರಿಂದ ಏನಪ್ಪ ಕಲ್ಲಂಗಡಿ ಹಣ್ಣ ಅದು ಏನದು? ಊರಿಂದ ಹಲಸಿನ ಹಣ್ಣು ಬಂತು, ಬಟ್ ಅದನ್ನು ಕುಯ್ಯಕ್ಕೆ ನನಗೆ ಬರಲ್ಲ. ಮಂಜು ನಾನು ಕುಯ್ತೀನಿ, ನನಗೆ ರೂಢಿ ಇದೆ ಅಂದ್ಬಿಟ್ಟು.
ರೂಢಿ ಇಲ್ಲ, ನಾನು ಫಸ್ಟ್ ಟೈಮ್ ಕುಯ್ತಾ ಇರೋದು. ಅಪ್ಪ ಕುಯ್ಯೋದನ್ನ ನೋಡ್ಕೊಂತ ಇದ್ನಲ್ಲ, ಕಲ್ಲಂಗಡಿ ಹಣ್ಣು ಥರ ಈಸಿ ಅನ್ಕೊಂಡು ಹೋದ್ರೆ ಅದು ಮುರಿಯೋಕ್ಕೆ ಬರ್ತಾ ಇಲ್ಲ.
ಹ್ಞೂ
ಅಂದರೆ ಪ್ರಾಪರ್ ಕುಡ್ಲಿಲ್ಲ. ನಾನು ಅವತ್ತು ಮಚ್ಚ ತಂದಿದ್ನಲ್ಲ, ಅದ್ರಲ್ಲಿ ಕುಯ್ತಾ ಇದ್ದೀನಿ.
ಹ್ಞೂ ಅದರಲ್ಲಿ ಕುಯ್ಬೇಕಿತ್ತು, ಕೊಡ್ಲಲ್ಲಿ ಕೊಟ್ಟೋದ್ರಲ್ಲ.
ಕೂಡ್ಲೆಲ್ಲೈತೆ ತಗೊಂಡೋದ್ರು. ಕೊಟ್ಬಿಟ್ಟು ಹೋಯ್ತಾರೆ ತೋಟದದು.
ಹೌದಾ?
ಬೇಕಾದ್ರೆ ನನ್ ಬಿಟ್ಟು ಹೋಯ್ತಾರೆ, ಕುಡ್ಲು ಬಿಟ್ಟು ಹೋಗಲ್ಲ.
ಎನಿವೇಸ್, ನಾನಂತೂ ಅದನ್ನು ಕುಯ್ಯೋಕೆ ಹೋಗಲ್ಲ, ಯಾಕಂದ್ರೆ ಕೈಯೆಲ್ಲ ಅಂಟೆಂಟ್ ಆಗ್ತೈತೆ, ಒಂಥರ ಆಗ್ತೈತೆ ನನಗೆ. ಸೊ ಮಂಜುನೇ ಕುಯ್ತಾಳೆ, ಕುಯ್ದರೆ ಅವಳು ಚೆನ್ನಾಗಿ, ನಾನು ಚೆನ್ನಾಗಿ ತಿಂತೀನಿ ಕುತ್ಕೊಂಡು. ಸೊ ಅಷ್ಟೇ ಮಾಡೋದು. ಇಲ್ಲಿ ಇವ್ರು ಪಜೀತಿ ನೋಡಿ.
ಸೋಲೆ ಇರತ್ತಲ್ಲ, ಸೋಲೆ ಕಟ್ಟಾಗ್ಬೇಕಷ್ಟೇ. ಇದು
ಇನ್ನೂ ಇನ್ನೂ ಕಟ್ ಮಾಡಪ್ಪಿ.
ಹೋಯ್ತಾ ಇಲ್ಲ ಒಳಗಡೆ, ಇನ್ನೂ ಒಳಗಡೆ ಹಾಕ್ಲಿ ಹಿಂಗೆ.
ಹ್ಞೂ, ಹೋಯ್ತು ಹೋಯ್ತು ನೋಡು.
ಒಂದು ಅಪ್ಪನೇ ಎಷ್ಟು ಈಸಿಯಾಗಿ ಕುಯ್, ಬೆಳಗ್ಗೆನೂ ಅಷ್ಟೇ 2 ನಿಮಿಷ ಹಿಂಗಂದ್ ಹಿಂಗಂದ್ರೆ ಬಿಡ್ಸ್ ಬಿಡ್ಸ್ ಅಲ್ಲೇ ಹಾಕ್ತಾವ್ರೆ.
ಹ್ಞೂ,
ನಾನು ಆ ಅಂತ ನೋಡ್ತಾ ಇದ್ದೀನಿ, ಬಾಯಿ ಬಿಟ್ಕೊಂಡಿದ್ದು.
ಹೋಗ್ಲಿ ಬಿಡಿ, ಹೋಗ್ಲಿ. ಅಟ್ಲೀಸ್ಟ್ ಮಂಜುಗೆ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ನಾನು. ನನಗಂತೂ ಕೈ ಯಪ್ಪಾ ಎಲ್ಲಾನು ಬಿಸಾಕ್ತಾವಳೆ. ಎನಿವೇಸ್, ನಾನು ಹೋಗಿ ಹೆಲ್ಪ್ ಮಾಡ್ತೀನಿ ಸ್ವಲ್ಪ, ನೋಡೋಣ ಏನಾಗುತ್ತೆ. ನನಗೆ ಬರಲ್ಲ, ಬಟ್ ಟ್ರೈ ಮಾಡ್ತೀನಿ ಒಂದ್ಸರಿ. ಅಷ್ಟೆಲ್ಲ ಕಷ್ಟಪಡ್ತಾ ಇದ್ದು ಏನು ಕೊನೆಗೂ ಅದಕ್ಕೆ ನಾವು ಕೈ ಹಾಕಿದ್ರೆ ಕೆಲಸ ಆಗೋದು. ಏನು ಹೇಳ್ತೀಯಪ್ಪ?
ಓ ಸೂಪರ್ ನೀವು. ಅದಕ್ಕೆ ಅದು ನೆನ್ನೆಯಿಂದ ಇಲ್ಲೇ ಕೂತಿತ್ತು.
ಹ್ಞೂ, ಓಕೆ. ಈಗಿನ ಮಿಕ್ಕಿದ್ದು ಮಾಡ್ಕೊಂತೀಯಲ್ಲ?
ಬಂತು ಬಂತು, ಮಿಕ್ಕಿದ್ದು ಕಟ್ ಮಾಡ್ಕೊಂತೀನಿ ನಾನು. ಅಂಟಂಟಾಗತ್ತೆ ಬಿಡು, ನಾನು ಒಬ್ಬಳೇ ಕೈ ಮಾಡ್ಕೊಂತೀನಿ.
ಓಕೆ, ಮಾಡು.
ಗುಡ್ ಮಾರ್ನಿಂಗ್ ಎಲ್ರಿಗೂ, welcome to our channel Manju and Manu.
ಇವತ್ತು ಮನುಗೆ ಮಲ್ಲೇಶ್ವರಮಲ್ಲಿ ಒಂದು ಸ್ವಲ್ಪ ಕೆಲಸ ಇದೆಯಂತೆ, ಹಾಗಾಗಿ ನೀನು ಬಾ ಜೊತೇಲಿ ಹೋಗಿ ಬರೋಣ ಅಂತ ಅಂದರು. ಬೆಳಗ್ಗೆ ಎದ್ದಾಗ್ಲಿಂದ ನನಗೆ ಸಿಕ್ಕಾಪಟ್ಟೆ ತಲೆನೋವ್ತಾ ಇದೆ, ಫುಲ್ ತಲೆ ಎಲ್ಲ ಭಾರ ಆಗ್ತಾ ಇದೆ. ನೆನ್ನೆ ಎಲ್ಲ ಒಂದು ಸ್ವಲ್ಪ ಅಪ್ಸೆಟ್ ಬೇರೆ ಆಗಿದ್ನಲ್ಲ ಹೋಮ್ ಸಿಕ್ನೆಸ್ಸಿಂದ, ಅದಕ್ಕೋ ಏನೋ ಯೂಶ್ವಲಿ ಈ ಥರ ಆಗತ್ತೆ ಇತ್ತೀಚೆಗೆ ನನಗೆ. ಹಾಗಾಗಿ ತುಂಬ ಮಿಸ್ ಮಾಡ್ಕೊತೀನಿ ಪೇರೆಂಟ್ಸ್ನ. ಅದಕ್ಕೆ ಸುಮ್ಮನೆ ಡಲ್ಲ ಕೂತಿದೆ ಬೆಳಗ್ಗೆಯಿಂದನೂ. ಇವರು ಏನೋ ಕೆಲಸದ ಮೇಲೆ ಹೊರಟಿದ್ರು, ಬಾ ನೀನು ಜೊತೆನಲ್ಲಿ ಹೋಗಿ ಬರೋಣ ಅಂತ ಅಂದ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನಪ್ಪ ಆಯ್ತಾ?
ಹ್ಞೂ, ನಡಿ ಹೋಗಿ ಬರೋಣ. 1 ಅವರ್ ಕೆಲಸ ಅಷ್ಟೇ.
1 ಅವರ್ ಏನೋ ಕೆಲಸ ಇದೆ ಅಂತ, ಏನು ಕೆಲಸ ಅಂತ ನನಗೂ ಗೊತ್ತಿಲ್ಲ. ಏನು ಬ್ರೇಕ್ಫಾಸ್ಟ್ ಬೆಳಗ್ಗೆಯಿಂದ ಏನು ಕುಕ್ಕು ಮಾಡಿಲ್ಲ, ನನ್ನ ಕೈಲಿ ಹಾಗೇ ಇಲ್ಲ. ಎದ್ದಿದೆ ಲೇಟು, 9, 9:15 ಎದ್ದೆ. ಎದ್ದೇಳಿ ಸುಮ್ಮನೆ ಕೂತಿದೆ ಕಾಫಿ ಕುಡಿದ್ಬಿಟ್ಟು. ಸೊ ಅಲ್ಲೇ ಏನಾದರೂ ಬ್ರೇಕ್ಫಾಸ್ಟ್ ತಿನ್ಕೊಂಡು ಕೆಲಸ ಮುಗಿಸ್ಕೊಂಡು ಹಿಂಗೆ ಬರೋಣ ಬಾ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಹೊರಗಡೆ ಬಂದು ಓಡ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗ್ತಾ ಇದೆ, ಸಣ್ಣಗೆ ಬರ್ತಾ ಇದೆ. ಇದೇನು ಪಾಸಿಂಗ್ ಕ್ಲೌಡ್ಸಾ ಇಲ್ಲ ಮಳೆ ಜೋರಾಗತ್ತಾ ಅನ್ನೋ ಐಡಿಯಾನೇ ಸಿಗ್ತಾ ಇಲ್ಲ. ಹಂಗಾಗಿ ರೈನ್ ಕೋಟ್ ಹಾಕೊಂಡು ರೆಡಿ ಆಗ್ಬಿಟ್ಟಿದ್ದೀವಿ. ಪ್ಯಾಂಟ್ ಬೇಡ ಅಂತೀಯಾ?
ನೋಡೋಣ, ನಿಂತೋಗತ್ತೆ ಅಷ್ಟೇ.
ಅಲ್ವಾ, ಹಂಗೆ ಕಾಣಿಸ್ತಾ ಇದೆ, ಏನೋ ಪಾಸಿಂಗ್ ಕ್ಲೌಡ್ಸ್ ಥರನೇ ಕಾಣಿಸ್ತಾ ಇದೆ. ಹೊರಟ್ಬಿಡೋಣ ಬೇಗ.
ಕೆಲಸ ಎಲ್ಲ ಮುಗೀತು. ಮುಗಿಸ್ಕೊಂಡು ಬಂದು ತಿಂಡಿ ತಿನ್ನೋ ನಾನು ಬಂದು ನೋಡಿದ್ರೆ ಇನ್ನು 1 ಗಂಟೆ ಟೈಮು, ಊಟದ ಟೈಮ್. ಅದಕ್ಕೆ ಮುದ್ದೆ ಊಟ ತಿಂತಾ ಇದ್ದೀವಿ ಆ್ಯಸ್ ಯೂಶುವಲ್.
ನಮ್ಮ ರೆಗ್ಯುಲರ್ ಹೋಟೆಲ್.
ನಮ್ಮ ರೆಗ್ಯುಲರ್ ಹೋಟ್ಲು ಅನ್ನಪೂರ್ಣ. ನೋಡಿ, ಆಲ್ರೆಡಿ ರಶ್ ಆಗ್ಬಿಟ್ಟಿದೆ. ತಿಂಡಿ ತಿನ್ನೋ ಟೈಮು ಅನ್ಕೊಂಡು ಬಂದರೆ ಊಟ ಮಾಡ್ತಾರೆ ಜನಗಳು. ಸೊ ಮುದ್ದೆ ಜೊತೆ ಕಾಳು ಕೊಟ್ಟವ್ರೆ, ಇದು ಸೂಪರ್ ಇರುತ್ತೆ. ಇದನ್ನಂತೂ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ತಿಂತಾ ಇರ್ತೀವಿ.
ಈಗ ಜಸ್ಟ್ ಮನೆಗೆ ಬಂದಿದ್ದಾಯಿತು. ಟೈಮ್ 1:30 ಆಯಿತು. ಇನ್ನೊಂದು ಅರ್ಧ ಗಂಟೆ ಟೈಮ್ ಇದೆ. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮುಖ ತೊಳ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅನ್ಕೊಂತ ಇದ್ದೀನಿ. ಸ್ವಲ್ಪ ಯಾಕೋ ಸುಸ್ತಾಗ್ತಾ ಇದೆ, ಆ ತಲೆನೋವು ಏನಕ್ಕೋ ಬೆಳಗ್ಗೆಯಿಂದ ಏನೂ ತಿನ್ನಲೂ ಇಲ್ಲಲ್ಲ, ಈಗ ಡೈರೆಕ್ಟ್ ಊಟ ಮಾಡಿದ್ದು ಒಂಥರ ಟಯರ್ಡ್ನೆಸ್ ಫೀಲ್ ಆಗ್ತಾ ಇದೆ ನನಗೆ. ಹಂಗಾಗಿ ಹೋಗಿ ಒಂದು 15 ಮಿನಿಟ್ಸು ಮಲ್ಕೊಳ್ಳೋಣ ಅನ್ಕೊಂತ ಇದ್ದೀನಿ. ಕಣ್ಣು ನೋಡಿ ಎಲ್ಲ ಒಂಥರ ಸ್ವೆಲ್ಲಿಂಗ್ ಥರ ಆಗಿದೆ, ಮುಖನೂ ಅಷ್ಟೇ. ಮಲಗ್ಬಿಟ್ಟಿದೆ ನಾನು ಮಧ್ಯದಲ್ಲಿ. ನಮ್ಮ ಮ್ಯಾನೇಜರ್ಗೆ ಪಿಂಗ್ ಮಾಡಿ ನಂಗೆ ತುಂಬ ತಲೆ ನೋವ್ತಾ ಇದೆ, ಸಿಸ್ಟಮ್ ಮೇಲೆ ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು ಮಾತ್ರೆ ಹಾಕೊಂಡು ಒಂದು 45 ಮಿನಿಟ್ಸ್ ಮಲಗ್ಬಿಟ್ಟೆ. ಚೆನ್ನಾಗಿ ನಿದ್ದೆ ಮಾಡಿದೆ. ಎದ್ಮೇಲೆ ಇವಾಗ ಏನಿಲ್ಲ ತಲೆನೋವು, ಆರಾಮಾಗಿ ಬಿಟ್ಟಿದೆ, ಆರಾಮಾಗಿದ್ದೀನಿ. ಎದ್ದು ನೋಡ್ತೀನಿ ಮನು ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ರು. ಎದ್ದು ನೋಡೋ ಅಷ್ಟೊತ್ತಿಗೆ ಮನು ಇಲ್ವೇ ಇಲ್ಲ. ಕಾಲ್ ಮಾಡಿದೆ, ಪಿಕ್ ಮಾಡಿಲ್ಲ. ಆಮೇಲೆ ಮೆಸೇಜ್ ಹಾಕಿದ್ರು, ಏನೋ ಕೆಲಸದ ಮೇಲೆ ಹೊರಗಡೆ ಬಂದಿದ್ದೀನಿ, ನೀನು ಮಲಗಿದ್ದಲ್ಲ, ಡಿಸ್ಟರ್ಬ್ ಮಾಡಿಲ್ಲ, ಅದಕ್ಕೆ ಹೇಳ್ದಲೆ ಬಂದೆ ಅಂತ. ಸೊ ಇವಾಗ ಒಬ್ಬಳೇ ಇದ್ದೀನಿ, ಹೊಟ್ಟೆ ಹಶ್ವಾಗ್ತಾ ಇದೆ. ಮಧ್ಯಾಹ್ನ ಅಲ್ಲಿ ಊಟ ಮಾಡ್ಕೊಂಡು ಬಂದಿದ್ದಲ್ಲ, ನೆನೆ ಹಲಸಿನ ಹಣ್ಣು ಕಟ್ ಮಾಡಿದ್ನಲ್ಲ ನೈಟು ಇಟ್ಟಿದ್ದೀನಿ, ಅದು ಘಮ ಘಮ ಅಂತ ಇದೆ. ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಅಪ್ಪ ಊರಿಂದ ಬಂದಿದ್ದ ದಿನ ಈವ್ನಿಂಗು ಕಟ್ ಮಾಡಿದ್ರೆ ಅದನ್ನ ನೈಟು ನಾನು ಫ್ರಿಡ್ಜ್ಗಿಡೋದು ಮರ್ತೇ ಬಿಟ್ಟಿದ್ದೀನಿ. ನೆಕ್ಸ್ಟ್ ಡೇ ಎದ್ರೆ ಅದೆಲ್ಲ ಫುಲ್ಲು ಒಂಥರ ಸಾಫ್ಟ್ ಸಾಫ್ಟ್ ಆಗೋಗಿದೆ. ಆಮೇಲೆ ಅದು ತಿನ್ನೋಕ್ಕಾಗಲ್ಲ ಅಂದ್ಕೊಂಡು ಬಿಸಾಕ್ಬಿಟ್ಟೆ. ಸೊ ಹಾಗಾಗಿ ನಿನ್ನೆ ನೈಟು ಕಟ್ ಮಾಡಿದ್ಮೇಲೆ ಮಲ್ಕೊಳ್ಳೋ ಟೈಮಲ್ಲಿ ಎತ್ತು ಫ್ರಿಡ್ಜ್ಗಿಟ್ಟಿದ್ದೆ. ಬೆಳಗ್ಗೆಯಿಂದ ನೆನಪೇ ಆಗಿಲ್ಲ ಇದು ನನಗೆ. ಫ್ರಿಡ್ಜ್ಗಿಟ್ರೆ ಹಿಂಗೆ ಮರ್ತೋಗ್ಬಿಡುತ್ತೆ, ಫ್ರಿಡ್ಜ್ಗಿಟ್ಟ ಮೇಲೆ ಅದು ತಿಂದಲೇ ಅಲ್ಲೇ ಇರುತ್ತೆ, ಹೊರಗಡೆ ಇಟ್ಟರೆ ಹಾಳಾಗತ್ತೆ. ಸ್ವಲ್ಪ ಕಾಯಿ ಥರ ಇದೆ ಇದು, ಫುಲ್ ಹಣ್ಣಾಗಿಲ್ಲ. ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಕ್ರಂಚಿ ಕ್ರಂಚಿ ಆಗಿದೆ. ಸೊ ಇವಾಗ ಪ್ಲೇಟಿಗೆ ಹಾಕೊಂಡು ತಿನ್ಕೊಂಡು ಆಫೀಸ್ ಕೆಲಸನ ಕಂಟಿನ್ಯೂ ಮಾಡೋದು ಮನು ಬರೋ ತನಕ.
Read all about it.
Extra, extra, read all about it.
So ಇವತ್ತು ಯಾಕೋ ನಂದು ದಿನನೇ ಚೆನ್ನಾಗಿಲ್ಲ. ಏನಪ್ಪ ಇವಳ್ದು ಗೋಳು ಪದೇ ಪದೇ ಅಂತ ಅನ್ಕೋಬೇಡಿ, ಏನೋ ಸರಿನೇ ಹೋಗ್ತಾ ಇಲ್ಲ ಇವತ್ತು. ಹಂಗಾಗಿ ಏನು ಕುಕ್ಕಿಂಗು ಮಾಡೋಕ್ಕಾಗಿಲ್ಲ. ಮಧ್ಯಾಹ್ನನೂ ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬಂದ್ವ ನಾನು ಹೇಳ್ದಂಗೆ. ಇವಾಗ ಏನಾದರೂ ಮಾಡೋಣ ಸಿಂಪಲಾಗಿ ಮನೆಯಲ್ಲೇ ಅಂತ ಅನ್ಕೊಂಡಿದ್ದೆ, ಬಟ್ ಆಗ್ತಿಲ್ಲ. ಆಫೀಸ್ ಕೆಲಸನೂ ಜಾಸ್ತಿ ಇದೆ, ಮಧ್ಯದಲ್ಲಿ ಬ್ರೇಕ್ ಎಲ್ಲ ತಗೊಂಡು ಹೋಗಿ ಮಾಡಿದ್ರೆ ಆ ಟೆನ್ಷನಲ್ಲಿ ಆಗಲ್ಲ. ಹಾಗಾಗಿ ಹೊರಗಡೆನೆ ಏನಾದ್ರು ತಿನ್ಕೊಂಡು ಬರೋಣ ಅಂತ ಹೇಳ್ತಿದ್ದಾರೆ. ಪುನಃ ಏನು ತಿನ್ನೋದಪ್ಪ?
ಹ್ಞೂ, ಗೊತ್ತಿಲ್ಲ, ಏನಾದರೂ ರೋಡ್ ಸೈಡಲ್ಲಿ ತಿನ್ನೋಣ ಇವತ್ತು.
ರೋಡ್ ಸೈಡಲ್ಲ, ರೋಡ್ ಸೈಡಲ್ಲಿ ತಿನ್ಬೇಕಂತೆ.
ಹ್ಞೂ
ನನಗೂ ಯಾಕೋ ಎಗ್ ಫ್ರೈಡ್ ರೈಸ್ ತಿನ್ನಬೇಕು ಅಂತ ಅನಿಸಿದೆ. ರೋಡ್ ಸೈಡ್ದು ಚೆನ್ನಾಗಿ ಮಾಡ್ತಾರೆ ಅವರು, ಆ ಟೇಸ್ಟ್ ಅಪರೂಪಕ್ಕೆ ತಿಂದರೆ ಏನಾಗಲ್ಲ. ಬಟ್ ಅದನ್ನು ಫ್ರೀಕ್ವೆಂಟಾಗೆಲ್ಲ ಅಭ್ಯಾಸ ಮಾಡ್ಕೋಬಾರ್ದು, it's not good for health. ಏನೋ ಅಪರೂಪಕ್ಕೆ ಒಂದ್ಸರಿ ಎಲ್ಲ ತಿಂದರೆ ಏನೂ ಆಗಲ್ಲ ಅಲ್ವಾ?
ಹೌದು, ಅದಕ್ಕೆ ತಿನ್ನೋದು ಇವಾಗ.
ಹ್ಞೂ ವಾಟ್ಸೆ ನಾವಲ್ಲಿ ಒಂದು ಕಡೆ ಮನು ಮೊದಲು ಗೋಬಿ ತಿನ್ನೋರು, ಇವಾಗ ಅಲ್ಲಿ ಗೋಬಿ ಮಾಡಲ್ಲ ಅವರು, ಎಗ್ ರೈಸು ಮಾಡ್ತಾರೆ. ತುಂಬ ಡಿಮ್ಯಾಂಡ್ ಇರುತ್ತೆ ಅಲ್ಲಿ ಎಗ್ ರೈಸಿಗೆ, ಬಟ್ ನಾವು ಯಾವತ್ತೂ ತಿಂದಿಲ್ಲ. ಇವತ್ತು ಅಲ್ಲಿಂದ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಪಾರ್ಸಲ್ ತಂದ್ಬಿಡೋಣ, ಪಾರ್ಸಲ್.
ಹ್ಞೂ ಹೌದಾ?
ಹ್ಞೂ, ಅಲ್ಲಿ ನಿಂತ್ಕೊಂಡು ತಿನ್ನೋದು ಧೂಳಲ್ಲಿ.
ಹ್ಞೂ ಆಯ್ತು.
ಅದು ರೋಡ್ ಸೈಡಲ್ಲಿರೋದು ಬೇಡ, ಪಾರ್ಸಲ್ ತೊಗೊಂಡು ಮನೆಗೆ ಬಂದ್ಬಿಟ್ಟು ಆರಾಮಾಗಿ ಕುತ್ಕೊಂಡು ತಿನ್ಬೋದು.
Emergency. We gotta check out, it's close to 11, so baby, ride it with some urgency. I'm just here for the fun part, 'cause I'm good on the money part. I be leaving in the cold.